ಪ್ರಿಯ Aasare TV ವೀಕ್ಷಕರಿಗೆ ಆರೋಗ್ಯ ಈ ಕಾರ್ಯಕ್ರಮಕ್ಕೆ ನಾನು ನಿಮಗೆಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ಪ್ರಿಯರೇ, ಕಳೆದ ಅನೇಕ ಸಂಚಿಕೆಗಳಲ್ಲಿ ನಾವು ಬೇರೆ ಬೇರೆ ರೀತಿಯ ಆರೋಗ್ಯದ ಸಮಸ್ಯೆಗಳ ಕುರಿತು ನಾವು ಕೇಳುತ್ತಾ ಬಂದಿದ್ದೇವೆ. ಹಾಗೆಯೇ ಈ ದಿನದಲ್ಲಿ ಕೂಡ ಒಂದು ಹೊಸ ವಿಷಯದ ಕುರಿತು, ಆರೋಗ್ಯ ಸಮಸ್ಯೆಯ ಕುರಿತು ಚರ್ಚಿಸಲು ನಮ್ಮ ಮಧ್ಯದಲ್ಲಿ ಡಾಕ್ಟರ್ ಮರ್ಲಿನ್ ಸಾರಾ ಜಾನ್ ಅವರು ಬಂದಿರುತ್ತಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ.
ನಮಸ್ತೆ.
ಡಾಕ್ಟರ್, ಇವತ್ತು ಯಾವ ವಿಷಯದ ಕುರಿತು ಚರ್ಚಿಸ್ತೀರಿ?
ಇವತ್ತು ಸೋರಿಯಾಸಿಸ್ ಬಗ್ಗೆ ಚರ್ಚೆ ಮಾಡುವ.
Psoriasis, okay. Psoriasis ಅಂದರೆ ಏನು ಡಾಕ್ಟರ್? ಮತ್ತು ಅದರಲ್ಲಿ ಅದು ನಮಗೆ ಸೋರಿಯಾಸಿಸ್ ಬಂದಿದೆ ಅಂತ ನಮಗೆ ಹೇಗೆ ಕಂಡುಕೊಳ್ಬಹುದು?
ಸೋರಿಯಾಸಿಸ್ ಅಂದರೆ ಒಂದು auto immune disease. Auto immune disease ಅಂದರೆ ನಮ್ಮ ಬಾಡಿಗೆ ಒಂದು ಇಮ್ಯುನಿಟಿ ಇದೆ, ಅದಕ್ಕೆ ಬದಲಾಗಿ ನಮ್ಮ ಬಾಡಿಯೇ ವರ್ಕ್ ಮಾಡ್ತದೆ.
ಹ್ಞೂ
ವರ್ಕ್ ಮಾಡುವಾಗ ನಮ್ಮ ಬಾಡಿಗೆ ನಮ್ಮ ನಾರ್ಮಲ್ ಇರುವುದಕ್ಕೆ ಗೊತ್ತಾಗೋದಿಲ್ಲ, ಅದಕ್ಕೆ ಡಿಸ್ಟ್ರಾಯ್ ಮಾಡ್ತದೆ.
ಹ್ಞೂ
ಈ ಸೋರಿಯಾಸಿಸ್ಸು ಮೇಯ್ನಾಗಿ ವರ್ಕ್ ಆಗೋದು ನಮ್ಮ ಸ್ಕಿನ್ ಮೇಲೆ.
ಹ್ಞೂ
ಸ್ಕಿನ್ ಮೇಲೆ ಬರ್ತದೆ. ಮತ್ತು ಇದು ಕಾಂಪ್ಲಿಕೇಶನ್ ಆಗುವಾಗ ನಮ್ಮ ಜಾಯಿಂಟ್ಸಿಗೆ, ಗಂಟುಗಳಿಗೆಲ್ಲ ಅಫೆಕ್ಟ್ ಆಗ್ತದೆ. ಅಲ್ಲದೆ ಮೇಯ್ನಾಗಿ ಅದು ನಮ್ಮ ಸ್ಕಿನ್ನಲ್ಲಿ ಅಫೆಕ್ಟ್ ಆಗ್ತದೆ.
ಹ್ಞೂ ಹ್ಞೂ
ಸ್ಕಿನ್ನಲ್ಲಿ ಅಫೆಕ್ಟ್ ಆಗುವಾಗ ಅದು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಸ್ಕಿನ್ ಬಂದು ಅದು ಶೆಡ್ ಆಗುತ್ತದೆ, ಬಿತ್ತು ಹೋಗ್ತದೆ.
ಹ್ಞೂ ಹ್ಞೂ
ಅದು ನೋಡುವಾಗ ಅದು ದಪ್ಪಾಗಿ ನಮಗೆ ಒಂದು ನೋಡಿಗೆ ಕೂಡ ಒಂದು ಡಿಸ್ಗಸ್ಟಿಂಗ್ ಆಗ್ತದೆ, ಆ ಥರ ಕಾಣ್ತದೆ.
ಹೌದು.
ಬೇರೆ ತುಂಬ ಡಿಸೀಸ್ ಕೂಡ ಈ ಥರ ಕಾಣ್ತದೆ, ಅಂದರೆ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಡಾಕ್ಟ್ರಿಗೆ ಗೊತ್ತಾಗ್ತದೆ ಇದು ನೋಡುವಾಗ ಸೋರಿಯಾಸಿಸ್ ಇಲ್ಲೇ ಅಂತ.
ಹ್ಞೂ ಹ್ಞೂ ಹ್ಞೂ
ಕೆಲವರಿಗೆ ಅದು ಇಡೀ ಮೈಯಲ್ಲಿ ಬರ್ತದೆ. ಇಡೀ ಮೈ ಅಂದರೆ ಜಾಗ ಬಿಟ್ಟು ಬಿಟ್ಟು ಹಾಗೆಲ್ಲ ಅಂದರೆ ಇಡೀ ಮೈ ಹಾಗೆ ಅಲ್ಲ, ಪ್ಯಾಚ್ ಪ್ಯಾಚ್ ಆಗಿ ಬರ್ತದೆ.
ಹ್ಞೂ ಪ್ಯಾಚ್ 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 ಆಗಿ. ಹ್ಞೂ
ಕೆಲವರಿಗೆ ಒಂದು ಇಡೀ ಭಾಗದಲ್ಲಿ ಬರ್ತದೆ, ಕೆಲವರಿಗೆ ಪ್ಯಾಚ್ ಪ್ಯಾಚು, ಕೆಲವುದು ರೌಂಡ್ ಪ್ಯಾಚು, ಕೆಲವು ಬೇರೆ ಬೇರೆ ಶೇಪಲ್ಲಿ, ಕೆಲವರಿಗೆ ತಲೆಯಲ್ಲಿ ಹಾಗೆಲ್ಲ ಬರ್ತದೆ.
ಹಾಂ ಹ್ಞೂ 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 ಹ್ಞೂ
ಇದು ಬಂದರೆ ತುರಿಸುತ್ತದೆ ಎಲ್ಲರಿಗೆ, ಒಂದು ತುಂಬ ತುರಿಸ್ತದೆ.
ಹ್ಞೂ
ಅದಕ್ಕೆ ತಲೆಯಲ್ಲಿ ಎಲ್ಲ ಬಂದರೆ ತುರಿಸು ಜಾಸ್ತಿ.
ಜಾಸ್ತಿ.
ಮತ್ತು ಇದು ವ್ಯಾಸ್ಲಿನ್ ಎಲ್ಲ ಹಾಕಿದರೆ ಕೂಡ ಅದು ಪುನಃ ಒಂದು ಡ್ರೈನೆಸ್ ಜಾಸ್ತಿಯಾಗಿ ಕಾಣ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ವಿಂಟ್ರಲ್ಲಿ ಈ ಶೆಡ್ಡಿಂಗ್ ಜಾಸ್ತಿಯಾಗಿ ಕಾಣ್ತದೆ.
ಹ್ಞೂ
ಬಾಕಿ ಟೈಮಲ್ಲಿ ಇಷ್ಟು ದಪ್ಪಾಗಿ ಎಲ್ಲ ಕಾಣೋದಿಲ್ಲ.
ಹ್ಞೂ
ಅಲ್ಲಿ ಒಂದು ಪ್ಯಾಚ್ ಆಗಿ, ಒಂದು ಕಲರ್ ಚೇಂಜು ವೈಟ್ ಆಗಿ, ಕೆಲವರಿಗೆ ಒಂದು ಪಿಂಕ್ ಆಗಿ ಎಲ್ಲ ಕಾಣ್ತದೆ.
ಹ್ಞೂ ಹ್ಞೂ
ವಿಂಟರಲ್ಲಿ ದಪ್ಪ ಕೂಡ ಶೆಡ್ಡಿಂಗ್ ಕೂಡ ಜಾಸ್ತಿ
ಮತ್ತು ಅದು ವಿಂಟರಲ್ಲಿ ಸಹ ಜಾಸ್ತಿ ತುರಿಕೆ ಆಗ್ತದಲ್ಲ, ಆಮೇಲೆ ಅದು ಪೌಡರ್ ಟೈಪ್ ಏನಾದರೂ ಬರ್ತದೆ.
ತುರಿಸ್ತದೆ. ಹೌದು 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 ಹೌದು.
ಹಾಂ
ಅದು ತಲೆಯಿಂದ ಜಾಸ್ತಿ ಹಾಗೆ ಬರುವುದು.
ಹಾಂ
ಇಲ್ಲಿಂದ ಇದು ಗಟ್ಟಿ ಗಟ್ಟಿಯಾಗಿ ಒಂದು ಮೀನುದು ಸ್ಕೇಲ್ಸ್ ಥರ ಹಾಗೆ ಹೋಗ್ತಾ ಇದೆ.
ಹೌದೌದು. ಹ್ಞೂ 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 ಈಗ ಅದರಲ್ಲಿ ನೋಡುವುದಾದರೆ ನಾವು ಎಷ್ಟು ವಿಧಗಳಿವೆ?
2-3 ಟೈಪ್ ಸೋರಿಯಾಸಿಸ್ ಇದೆ.
ಹ್ಮ್
ಒಂದು ಇದು ಪ್ಲೇಕ್ ಸೋರಿಯಾಸಿಸ್.
ಹ್ಮ್
ಪ್ಲೇಕ್ ಸೋರಿಯಾಸಿಸ್ ನಾನು ಈಗ ಹೇಳಿದ ಥರ ಸ್ವಲ್ಪ ರೈಸ್ಡ್ ಆಗಿ, ಸ್ಕಿನ್ ನಾರ್ಮಲ್ ಲೆವೆಲಿಂದ ಸ್ವಲ್ಪ ರೈಸ್ಡ್ ಆಗಿ ಅಲ್ಲಿ ಸುಟ್ಟು ಕೂಡ ಒಂದು ನಮಗೆ ಈ ಊತ ಎಲ್ಲ ಇನ್ಫ್ಲಮೇಷನ್ ಬರುವಾಗ ರೆಡ್ ಆಗಿ ಎಲ್ಲ ಕಾಣ್ತದಲ್ಲ, ಆ ಥರ ಎಲ್ಲ ಸುಟ್ಟು ಕಾಣ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಮತ್ತು ಪ್ಯಾಚಸ್ ಆಗಿ ಮೇಯ್ನಾಗಿ ಇದು ತುಂಬ ತುರಿಸು ತುರಿಸಿ ನೋವು ಕೂಡ ಆಗ್ತದೆ. ಈ ಥರ ಬರುವುದು ನಮ್ಮ ಎರಡು ಸೈಡಲ್ಲಿ ಕೂಡ ಸೇಮ್ ಆಗಿ ಬರ್ತದೆ, ಒಂದು ಸೈಡಾಗಿ ಮಾತ್ರವಾಗಿ ಬರಲಿಲ್ಲ.
ಹ್ಮ್ ಹ್ಮ್
ಮತ್ತು ಇದು ನೇಲ್ಸು ಉಗುರಲ್ಲಿ ಆ ಏರಿಯಾದಲ್ಲಿ ಕೂಡ ಇದರಲ್ಲಿ ಪ್ಲೇಕ್ ಸೋರಿಯಾಸಿಸಲ್ಲಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಬೇರೊಂದು ಟೈಪು ನಮ್ಮದು ಸ್ಕ್ಯಾಲ್ಪ್ ಸೋರಿಯಾಸಿಸ್ಸು, ತಲೆ ಮೇಲೆ ಬರುವುದು.
ಹ್ಮ್
ಅದು ಫಸ್ಟೆಲ್ಲ ನೋಡುವಾಗ ನಮಗೆ ಡ್ಯಾಂಡ್ರಫ್ ಎಂದು ನೆನೆಸ್ತದೆ, ಆ ಥರ ಹುಡಿ ಹುಡಿಯಾಗಿ ಹೋಗ್ತದೆ. ಮತ್ತು ಕೇರ್ಫುಲ್ಲಾಗಿ ನೋಡುವಾಗ ಪ್ಯಾಚಸ್ ಆಗಿ ಕೂಡ ಕಾಣ್ತದೆ. ಈ ಥರ ನಾವು ಫಸ್ಟಿಗೆ ಹೇಳಿದ್ರೆ ಪ್ಲೇಕ್ ಥರ ಆಚೆ ಈಚೆ ಎಲ್ಲ ದೊಡ್ಡ ದಪ್ಪ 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 ಆಗಿ ಕೂಡ ಕಾಣ್ತದೆ. ಮತ್ತು ತುರುಸು ಜಾಸ್ತಿ, ತುರಿಸಿ ತುರಿಸಿ ಅವರಿಗೆ ಸಾಕಾಗುತ್ತದೆ.
ಹ್ಮ್ ಹೌದು.
ಕೆಲವರಿಗೆ ಅದು ಯಾವಾಗಲೂ ಇರ್ತದೆ, ಕೆಲವರಿಗೆ ಅದು ಮೆಡಿಸಿನ್ ಎಲ್ಲ ತೆಗುವಾಗ ಸ್ವಲ್ಪ ಕಮ್ಮಿ ಆಗ್ತದೆ.
ಹ್ಮ್ ಹ್ಮ್
ಜಾಸ್ತಿಯಾಗಿ ಎಲ್ಲ ಸೋರಿಯಾಸಿಸ್ ವಿಂಟರಲ್ಲಿ ಜಾಸ್ತಿ ಆಗುತ್ತದೆ.
ಹ್ಮ್ ಹ್ಮ್
ಮತ್ತು ಬೇರೊಂದು ಗಟ್ಟೇಟ್ ಸೋರಿಯಾಸ್.
ಹ್ಮ್
ಗಟ್ಟೇಟ್ ಸೋರಿಯಾಸಿಸ್ಸು ಮೇಯ್ನಾಗಿ ನಮ್ಮ ಈ ಕೈಯಲ್ಲಿ, ಕಾಲಲ್ಲಿ, ಮತ್ತು ಈ ಮೈ ಭಾಗದಲ್ಲಿ ಅಲ್ಲಿ ಎಲ್ಲ ರೌಂಡ್ ಪ್ಯಾಚಸ್ ಆಗಿ ಬರ್ತದೆ.
ಹ್ಮ್
ಇದು ಮೋಸ್ಟ್ಲಿ ಪಿಂಕಿಶ್ ಕಲರ್ ಆಗಿ ಕಾಣ್ತದೆ. ಆ್ಯಂಡ್ ಕೆಲವರಿಗೆ ಈ ಕಿವಿದು ಹಿಂದೆ, ಕಿವಿದು ಮೇಲೆ, ಸ್ಕ್ಯಾಲ್ಪಲ್ಲಿ ಕೂಡ ಬರ್ತದೆ.
ಹ್ಮ್
ಜಾಸ್ತಿಯಾಗಿ ಗಟ್ಟೇಟ್ ಸೋರಿಯಾಸಿಸು ರೌಂಡ್ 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 ಪ್ಯಾಚಿಯಾಗಿ ಕೈಯಲ್ಲಿ, ಮೈಯಲ್ಲಿ, ಕಿವಿಯಲ್ಲಿ, ಸ್ಕ್ಯಾಲ್ಪಲ್ಲಿ ಬರ್ತದೆ.
ಹ್ಮ್
ಇದು ಸಡನ್ ಆಗಿ ಡೆವಲಪ್ ಆಗೋದಾಗದೆ ಕಾಣ್ತದೆ ಈ ಗಟ್ಟೇಟ್ ಸೋರಿಯಾಸಿಸು.
ಹ್ಮ್ ಹ್ಮ್
ಮುಂಚೆ ಏನು ಸಿಂಪ್ಟಮ್ಸ್ ಇಲ್ಲ, ಸಡನ್ ಆಗಿ ಆಚೆ ಈಚೆ ಪ್ಯಾಚಸ್ ಬರುವುದಾಗಿ ಕಾಣ್ತದೆ.
ಹ್ಮ್
ಈ ಥರ ಒಂದು 2-3 ಟೈಪ್ ಸೋರಿಯಾಸಿಸ್ ಕಾಣ್ತದೆ. ಮತ್ತು ಬೇರೊಂದು ಕೆಲವರಿಗೆ ಈ ಸೋರಿಯಾಸಿಸ್ ಒಟ್ಟಿಗೆ ಆರ್ಥ್ರೈಟಿಸ್ ಸಿಂಪ್ಟಮ್ಸ್ ಕೂಡ ಬರ್ತದೆ.
ಓಕೆ.
ಅದು ಆರ್ಥ್ರೈಟಿಸ್ ಬೇರೆಯಾಗಿ ಅಲ್ಲ, ಇವರಿಗೆ ಕೆಲವರಿಗೆ ಗೊತ್ತಾಗೋದಿಲ್ಲ ಸೋರಿಯಾಸಿಸ್ ಅಂತದ್ದು.
ಹ್ಮ್ ಹ್ಮ್ ಹ್ಮ್
ಅದು ಜಾಯಿಂಟ್ಸಲ್ಲಿ ಜಾಸ್ತಿಯಾಗಿ pain ಬರ್ತದೆ, ಅದೊಟ್ಟಿಗೆ ಈ ಸೋರಿಯಾಸಿಸ್ದು ಸಿಂಪ್ಟಮ್ಸ್ ಕೂಡ ಕಾಣ್ತದೆ.
ಜಾಸ್ತಿ pain ಇರ್ತದೆ. ಹ್ಮ್
ಅವರದ್ದು ಜಾಯಿಂಟ್ಸ್ ಎಲ್ಲ ಸ್ವಲ್ಪ ಇನ್ಫ್ಲೇಮ್ಡ್ ಆಗಿ, ಸ್ವೆಲ್ಲಿಂಗ್ ಆಗಿ, ರೆಡ್ ಆಗಿ ಎಲ್ಲ ಕೂಡ ಕಾಣ್ತದೆ.
ಹೌದು, ಕಾಣ್ತದೆ.
ಅದಕ್ಕೆ ನಮಗೆ ಅದು ಕೂಡ ನಮಗೆ ಅದೊಂದು ಕಾಂಪ್ಲಿಕೇಶನ್ ಆಗಿ ಬರುವುದು ಜಾಸ್ತಿಯಾಗಿ.
ಹ್ಮ್
ಕೆಲವರಿಗೆ ಅದು ಕಾಂಪ್ಲಿಕೇಶನ್ ಆಗಿ ಆ ಥರ ವೆಯ್ಟ್ ಮಾಡಲಿಕ್ಕೆ ಇಲ್ಲ, ಅದಕ್ಕೆ ಮುಂಚೆ ಆರ್ಥ್ರೈಟಿಸ್ ಇದು ಕೂಡ ಸೇರಿ ಕೂಡ ಬರ್ತದೆ.
ಹೌದು. ಓಕೆ. ಈಗ ಸೋರಿಯಾಸಿಸ್ ಆದವರಿಗೆ ಅದು ದೇಹದ ಆಂತರಿಕ ಭಾಗಗಳ ಮೇಲೆ, ಅಂದರೆ ದೇಹದ ಒಳಭಾಗಗಳ ಮೇಲೆ ಸಹ ಪರಿಣಾಮ ಬೀರ್ತದೆಯಾ?
ಅದು ಟ್ರೀಟ್ಮೆಂಟ್ ಮಾಡಿದರೆ ಅಷ್ಟು ಆಗಲಿಲ್ಲ.
ಹ್ಮ್
ನಾನು ಇದು ಸೋರಿಯಾಸಿಸ್ ಯಾಕೆ ಬರುವುದಂತ ಕೂಡ ಕೇಳುವ, ನಮಗೆ ಸ್ಕಿನ್ ನಾರ್ಮಲ್ ಆಗಿ ನಮಗೆ ಒಮ್ಮೊಮ್ಮೆ ಇದು ಶೆಡ್ ಆಗಿ ಹೋಗ್ತದೆ, ಅದು ಯಾವಾಗಲೂ ಅದು ಶೆಡ್ ಆಗಿ ಹೋಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಏನಾಗ್ತದೆ ಅಂದರೆ ನಮ್ಮ once in 3-4 days usually ನಮಗೆ ಹೋಗ್ತದೆ.
ಹ್ಮ್
ಇದರಲ್ಲಿ ಬೇಗನೆ ನಮ್ಮದು ಫಾರ್ಮ್ ಆಗೋದು ಕೂಡ ಬೇಗೇನ, ಶೆಡ್ ಆಗೋದು ಕೂಡ ಬೇಗೇನ, ಎರಡು ಪ್ರೋಸೆಸ್ ಕೂಡ ಇಲ್ಲಿ ಬೇಗನೆ ಬೇಗನೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮತ್ತು ಫಾರ್ಮ್ ಆಗೋದ್ರಿಂದ ಜಾಸ್ತಿಯಾಗಿ ಇದು ಹೋಗ್ತದೆ.
ಹ್ಮ್ ಹ್ಮ್
ಹೋಗುವಾಗ ನಮಗೆ ತುಂಬ ಆ ಥರ ಹೋಗಿದ್ರೆ ಅವರಿಗೆ ಫ್ಲೂಯಿಡ್ ಲಾಸ್ ಕೂಡ ಬರ್ತದೆ.
ಹ್ಮ್
ಮತ್ತು ಫ್ಲೂಯಿಡ್ ಲಾಸ್ ಅಂದರೆ ನೀರಾಗಿ ಎಲ್ಲ ಇದರಿಂದ ಬರಲಿಲ್ಲ, ಅವರಿಗೆ ಈ ಸ್ಕಿನ್ ಹೋಗ್ತದಲ್ಲ, ಹೋಗುವಾಗ ಬಾಡಿಯಿಂದ ಹೀಟ್ ಲಾಸ್ ಆಗುತ್ತದೆ, ಬಾಡಿಯಿಂದ ವಾಟರ್ ಇವಾಪ್ರೇಟ್ ಆಗಿ ಹಾಗೆ ಲಾಸ್ ಆಗುತ್ತದೆ.
ಹ್ಮ್ ಹ್ಮ್
ಅಲ್ಲಾಂದರೆ ಬೇರೆ ಎಕ್ಸಿಮಾ ಥರ ಎಲ್ಲ ನೀರು ಇದರಿಂದ ಬಂದು ಈಚೆ ಈಚೆ ಎಲ್ಲ ಒಂದು ಗಟ್ಟಿ ಗಟ್ಟಿ ಹಾಗೆ ಏನು ಬರೋದಿಲ್ಲ.
ಹ್ಮ್
ಈ skin loss is more than the normal.
ಹ್ಮ್
ಹಾಗೆ ಆ ಥರ ಬರುವಾಗ ಫಸ್ಟು ಇದು ನಮಗೆ ಲಾಸ್ ಆಗ್ತದೆ, ತುಂಬ ಫ್ಲೂಯಿಡ್ ಎಲ್ಲ ಲಾಸ್ ಆಗುತ್ತದೆ. ಮತ್ತು ನಾನು ಮುಂಚೆ ಕೇಳಿದ ಥರ ಅವರಿಗೆ ಇದು ಆರ್ಥ್ರೈಟಿಸ್, ಅದಕ್ಕೆ ನಾವು ಸೋರಿಯಾಟಿಕ್ ಆರ್ಥ್ರೈಟಿಸ್ ಅಂತ ಕೇಳ್ತದೆ. ಮತ್ತು ಇದು ಸ್ಕಿನ್ ಕಲರ್ ಚೇಂಜಸ್ಸು ಅದು ಕೆಲವರಿಗೆ ಅದು ಜಾಸ್ತಿಯಾಗಿ ಹೋಗಿ ತುರಿಸಿ ಅಲ್ಲಿ ಎಲ್ಲ ಒಂದು ಪಿಂಕಿಶ್ ಕಲರ್ ಆಗಿ ಕೆಲವರಿಗೆ ಸ್ವಲ್ಪ ಬ್ಲೀಡಿಂಗ್ ಕೂಡ ಬರ್ತದೆ.
ಹ್ಮ್ ಹಾಂ,
ಕೆಲವರಿಗೆ ತುರಿಸಿ ತುರಿಸಿ ಅದು ಒಂದು ಹೀಲಾಗಿ ಬರ್ತದೆ, ಪುನಃ ಇದಾಗ್ತದೆ.
ಇನ್ನೊಂದಕ್ಕೆ.
ಹಾಗೆ ಅಲ್ಲಿ ಒಂದು ಕಲರ್ ಚೇಂಜು ಆಚೆ ಈಚೆ ಎಲ್ಲ ಒಂದು ಬೇರೆ ಬೇರೆ ಕಲರ್, ನಾರ್ಮಲ್ ಸ್ಕಿನ್ನಿಂದ ಬೇರೆ ಬೇರೆ ಕಲರ್ ಆಗಿ ಕೂಡ ಕಾಣ್ತದೆ. ಮತ್ತು ಕೆಲವರಿಗೆ ಈ ಹುಡಿಯೆಲ್ಲ ಜಾಸ್ತಿ ಬಿತ್ತು ಬಿತ್ತು ಕಣ್ಣಿಗಲ್ಲಿ ಕಂಜಂಕ್ಟಿವೈಟಿಸ್ ಥರ ಬರ್ತದೆ.
ಹ್ಮ್
ಮತ್ತು ಕೆಲವರಿಗೆ ನಮ್ಮ ಐಲಿಡ್ಸಿಗೆ ಸ್ವೆಲ್ಲಿಂಗ್ ಆಗುತ್ತದೆ. ಅದು ತುರಿಸಿ ಇಲ್ಲಿ ಎಲ್ಲ ತುರಿಸುವಾಗ ಹಾಗೆ ಆಗ್ತದೆ. ಮತ್ತು ಈ ಹುಡಿ ಸೋರಿಯಾಸದ ಹುಡಿ ಬಿತ್ತು ಹಾಗೆ ಆಗುತ್ತದೆ. ಕೆಲವರಿಗೆ ಇದು ಅದು ಸ್ಕ್ಯಾಲ್ಪಲ್ಲಿ ಜಾಸ್ತಿ ಬಂದರೆ ಅದೆಲ್ಲ ಬರಲಿಕ್ಕೆ ಚಾನ್ಸು.
ಹ್ಮ್
ಕಂಜಂಕ್ಟಿವೈಟಿಸು, ಲಿಡ್ಸಿಗೆ, ಐಲಿಡ್ಸಿಗೆ ದಪ್ಪ ಆಗೋದು, ಮತ್ತು ಒಳಗೆ ಈಚೆ ಎಲ್ಲ ಕೂಡ ಅಲರ್ಜಿ ಟೈಪು ಅಲ್ಲಿ ಸ್ವಲ್ಪ ಪಸ್ಟ್ಯೂಲ್ ಥರ ಎಲ್ಲ ಬರ್ತದೆ, ಹಾಗೆಲ್ಲ ಬರಲಿಕ್ಕೆ ಚಾನ್ಸಸ್ ಇದೆ.
ಯಾವಾಗಲೂ ಅಲರ್ಜಿ ಟೈಪೇ ಇರ್ತದೆ. ಹ್ಮ್ ಹ್ಮ್
ಮತ್ತು ಈ ಬೇರೊಂದು ಈ ಜಾಸ್ತಿಯಾಗಿ ಇವರಿಗೆ ದಪ್ಪ ಆಗಲಿಕ್ಕೆ ಚಾನ್ಸಸ್ ಇದೆ.
ಹ್ಮ್
ಯಾಕಂದರೆ ಅದು ಮೆಡಿಸಿನ್ಸು ಇವರಿಗೆ ಇದು ಕೊಡುವುದು ಜಾಸ್ತಿಯಾಗಿ ಸ್ಟಿರಾಯ್ಡ್ಸು,
ಹ್ಮ್
ಅದರಿಂದ ಅವರು ದಪ್ಪ ಆಗಲಿಕ್ಕೆ ಚಾನ್ಸಸ್ ಇದೆ.
ದಪ್ಪ.
ಮತ್ತು ಬೇರೊಂದು ಡಿಪ್ರೆಷನ್ ಆಗೋದು ಮೇಯ್ನ್ ಆಗಿ ಕಾಣೋದು.
ಹ್ಮ್
ಕೆಲವರಿಗೆ ಅದು ತುಂಬ ಕೌನ್ಸಿಲಿಂಗು ಅದು ಎಲ್ಲ ಮಾಡುವಾಗ ಅವರಿಗೆ ಸ್ವಲ್ಪ ಇದಾಗ್ತದೆ, ಆದರೆ ಕೂಡ ನಮಗೆ ಒಂದು ಡಿಸ್ಕಸ್ಟಿಂಗ್ ಲುಕ್ ಆಗುವಾಗ ನಮಗೆ ಕೂಡ ಬೇಜಾರಾಗ್ತದೆ, ಅವರಿಗೆ ಜಾಸ್ತಿ ಬೇಜಾರಾಗ್ತದೆ, ಹಾಗೆ ಇದಾಗ್ತದೆ.
ಹೌದು ಹೌದು ಹೌದು.
ಮತ್ತು ಹೈ BP, ಹಾರ್ಟಿಗೆ ಬೇರೆ ಕಾಯಿಲೆಗಳು ಇದೆಲ್ಲ ಬರಲಿಕ್ಕೆ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಮತ್ತು ಇದು ಇದು ಒಂದು ಆಟೋಇಮ್ಯೂನ್ ಡಿಸೀಸು. ಬೇರೆ ಕೆಲವು ಆಟೋಇಮ್ಯೂನ್ ಡಿಸೀಸ್ ಕೂಡ ಇದೊಟ್ಟಿಗೆ ಬರಲಿಕ್ಕೆ ಚಾನ್ಸಸ್ ಇದೆ.
ಬರಲಿಕ್ಕೆ ಚಾನ್ಸ್.
ಮತ್ತು ಮೈಂಡಿದು ನೋಡುವಾಗ ಮೇಯ್ನಾಗಿ ಡಿಪ್ರೆಷನ್, ಅವರಿಗೆ ಒಂದು ಲೋ ಸೆಲ್ಫ್ ಎಸ್ಟೀಮ್, ಅವರಿಗೆ ಒಂದು ಸ್ವಾಭಿಮಾನ ಎಲ್ಲ ಕಮ್ಮಿ ಆಗ್ತದೆ, ಹಾಗೆಲ್ಲ ಆಗ್ತದೆ.
ಹೌದು ಹೌದು. ಅಲ್ಲ, ಈಗ ನೋಡುವುದಾದರೆ ಒಂದು ಮುಖದಲ್ಲಿ ಒಂದು ಪಿಂಪಲ್ ಜಾಸ್ತಿ ಆದರೆ ಸಹ ತುಂಬ ಬೇಜಾರು ಮಾಡ್ಕೊಳ್ತಾರೆ.
ಬಂದರೆ ಕೂಡ. ಹೌದು ಹೌದು ಹೌದು,
ಅದರಲ್ಲೂ ಸಹ ಇದು ಇಡೀ ದೇಹಕ್ಕೆ ಸ್ಪ್ರೆಡ್ ಆಗ್ತದೆ.
ಇಡೀ ದೇಹದಲ್ಲಿ ಇದು ಅಷ್ಟು ಬೇಗನೆಲ್ಲ ಕಮ್ಮಿ ಆಗೋದಿಲ್ಲ.
ಹ್ಞೂ, ಕಮ್ಮಿ ಆಗುವುದಿಲ್ಲ. ಹೌದು.
ಅದಕ್ಕೆ ಅವರಿಗೆ ಈ ಥರ ಎಲ್ಲ ಕಾಂಪ್ಲಿಕೇಶನ್ಸ್ ಬರ್ತದೆ.
ಹ್ಞೂ. ಈಗ ಈ ಸೋರಿಯಾಸಿಸ್ ಬರಲಿಕ್ಕೆ ಕಾರಣ ಏನು ಡಾಕ್ಟರ್?
ಅದು ನಾನು ಮೇಯ್ನಾಗಿ ಇದು ಆಟೋಇಮ್ಯೂನ್, ಬೇರೆ ಕಾರಣ ಏನಿಲ್ಲ.
ಹ್ಞೂ ಹ್ಞೂ
ಬೇರೆ ಏನಾದರೂ ಫುಡ್ಡಿಂದ, ಬ್ಯಾಕ್ಟೀರಿಯಿಂದ, ವೈರಸ್ಸಿಂದ ಹಾಗೆಲ್ಲ ಕೇಳಲಿಕ್ಕೆ ಇಲ್ಲ. ಇದು Autoimmune disease.
ಹ್ಞೂ. Okay.
ನಮ್ಮ ಬಾಡಿದು ಆ ಇಮ್ಯುನಿಟಿಗೆ ಬದಲಾಗಿ ನಮ್ಮ ಬಾಡಿಯೇ ವರ್ಕ್ ಮಾಡುವುದು.
ಹ್ಞೂ ಹ್ಞೂ ಹ್ಞೂ.
ವರ್ಕ್ ಮಾಡುವಾಗ ಅದು ಸ್ಕಿನ್ನದು ಪ್ರೊಡಕ್ಷನ್ದ ಜಾಸ್ತಿಯಾಗಿ ಶೆಡ್ಡಿಂಗ್ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗುವಂಥ.
ಹಾಗೆ ಬಂದು ಮತ್ತು ಆ ಪ್ರೊಡಕ್ಷನ್ ಕೂಡ ಇರ್ತದೆ, ಇದು ಎರಡು ಸಹ ಜಾಸ್ತಿ.
ಹ್ಞೂ ಹ್ಞೂ.
ಅದಕ್ಕೆ ಬೇಗನೆ ಗಟ್ಟಿ ಗಟ್ಟಿಯಾಗಿ ಅದಕ್ಕೆ ಆ ಸೆಲ್ಸಿಗೆ ನಾವು ಕೆರಾಟಿನೋಸೈಟ್ಸ್ ಅಂತ ಕೇಳುತ್ತದೆ.
ಓಕೆ.
ಕೆರಾಟಿನೋಸೈಟ್ಸು ಜಾಸ್ತಿಯಾಗಿ ಬರ್ತದೆ, ಜಾಸ್ತಿಯಾಗಿ ಅದು ಶೆಡ್ ಕೂಡ ಆಗ್ತದೆ. Hyper proliferation, keratinocytes number of production is more, ಹಾಗೆ ಇದು ಬರುವುದು.
ಹ್ಞೂ
ಇದು
ಹ್ಞೂ. ಈಗ ಈ ಕಾಯಿಲೆ ಅನ್ನುವಂಥದ್ದು ಒಂದು ವ್ಯಕ್ತಿಗೆ ಬಂದರೆ ಅದು ವಂಶಪಾರಂಪರ್ಯವಾಗಿ ಬರಲಿಕ್ಕೆ ಚಾನ್ಸಸ್ ಉಂಟಾ?
ತುಂಬ ಇದೆ, ಅದು ಚಾನ್ಸಸ್ಸು ಜಾಸ್ತಿ.
ಹಾಂ. ಹ್ಞೂ
ಸೋರಿಯಾಸಿಸ್ಸು ಅದು ಫ್ಯಾಮಿಲಿಯಲ್ಲಿ ಯಾರಾದ್ರಿಗೆ ಇದ್ದರೆ ಅವರಿಗೆ ಕೂಡ ಬರಲಿಕ್ಕೆ ಒಂದು 80% ಚಾನ್ಸಸ್ ಇದೆ.
ಹ್ಞೂ. ಓಕೆ.
ಮತ್ತು ಬೇರೊಂದು ಆಟೋಇಮ್ಯೂನ್ ಡಿಸೀಸದ್ದು ರೀಸನ್ ಗೊತ್ತಿಲ್ಲ ಅದು ಈಗ ಕೂಡ ಫೈಂಡ್ ಔಟ್ ಆಗಲಿಲ್ಲ ಆಟೋಇಮ್ಯೂನ್ ಡಿಸೀಸ್ ಯಾಕೆಂದರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ ಎಲ್ಲರಿಗೆ ಬರಬೇಕು ಎಂದಿಲ್ಲ, ಚಾನ್ಸಸ್ ಜಾಸ್ತಿ.
ಹ್ಞೂ. ಹೌದು, ಜಾಸ್ತಿ ಇರ್ತದೆ. ಅಂದರೆ ಈ ಸೋರಿಯಾಸಿಸ್ ಬಂದ ಕುಟುಂಬಕ್ಕೆ ಅಂದರೆ ಅದು ಗಂಭೀರ ಕಾಯಿಲೆ ಆಗಿರ್ತದೆ ಹಾಗೆ.
ಟ್ರೀಟ್ಮೆಂಟ್ ಮಾಡಿದರೆ ಅದು ಜಾಸ್ತಿ ಆಗಿ ಎಲ್ಲ ಹೋಗಲಿಲ್ಲ.
ಈಗ ನೋಡಿ, ಈಗ ಕ್ಯಾನ್ಸರು, ಡಯಾಬಿಟಿಸ್ಸು ಹಾಗೆಲ್ಲ ಇರ್ತದಲ್ಲ, ಅದು ತುಂಬ ಲಾಂಗ್ ಟೈಮ್ ಇರ್ತದೆ ಅದು.
ಹೌದು,
ಹಾಗೆ ಗಂಭೀರ ಕಾಯಿಲೆಯ ಅದರಿಂದ.
ಹಾಗೆ ಕೇಳಿದರೆ ಇದಕ್ಕೆ ಒಂದು ನಮಗೆ ಕಂಪ್ಲೀಟ್ ಕ್ಯೂರ್ ಇಲ್ಲ.
ಹೌದು.
ಅದೇ ಒಂದು ಇದು ಇದು ನಮಗೆ ಟ್ರೀಟ್ಮೆಂಟ್ ಕಂಟಿನ್ಯೂಸ್ ಆಗಿ ತೆಗಬೇಕು, ಕಂಟಿನ್ಯೂಸ್ ಆಗಿ ತೆಗಬೇಕು.
ಹ್ಞೂ ಹ್ಞೂ.
ತೆಗುವಾಗ ಕೂಡ ವಿಂಟ್ರಲ್ಲಿ ತೆಗೆದ್ರೆ ಕೂಡ ವಿಂಟ್ರಲ್ಲಿ ಎಲ್ಲ ಜಾಸ್ತಿ ಆಗುತ್ತದೆ.
ಜಾಸ್ತಿ ಆಗ್ತದೆ.
ಮತ್ತು ತೆಗುವಾಗ ನಮಗೆ ಒಂದು ಕಂಪ್ಲೀಟ್ ಕ್ಯೂರ್ ಅಂತ ಕೇಳಲಿಲ್ಲ, ಆದರೆ ಕೂಡ ನಮಗೆ ಒಂದು ಸ್ವಲ್ಪ ಅಲಿವಿಯೇಷನ್ ಆಫ್ ಸಿಮ್ಟಮ್ಸ್ ಒಂದು ಸ್ವಲ್ಪ ಕಮ್ಮಿ ಆಗುತ್ತದೆ.
ಹ್ಞೂ ಹ್ಞೂ
ಕೆಲವರಿಗೆ ಸ್ವಲ್ಪ ಟೈಮಿಗೆ ಇದು ಆಯಿಂಟ್ಮೆಂಟ್ಸು, ಅದು ಒಳಗೆದು ಸ್ಟೆರಾಯ್ಡ್ ಟ್ರೀಟ್ಮೆಂಟು ಎಲ್ಲ ಆಗುವಾಗ ಸ್ವಲ್ಪ ಟೈಮ್ ಬರಲೇ ಇಲ್ಲ.
ಹ್ಞೂ. ಹಾಂ.
ಮತ್ತು ಒಂದು 10 years ಬಂದಿಲ್ಲ ಆದರೆ ನಮಗೆ ಕೇಳ್ಬೋದು ಇದು ಅವರಿಗೆ ಕ್ಯೂರ್ ಆಯ್ತಂದ.
ಹ್ಞೂ. ಕ್ಯೂರ್ ಆಯಿತು. ಹಾಂ.
ಅದು ಮತ್ತು ಕೆಲವರಿಗೆ ಅದು ಫುಲ್ ಕ್ಯೂರ್ ಆದರೆ ಕೂಡ ಅದು ದೇವರದ್ದು ಕೃಪೆ ಮಾತ್ರ.
ಕೃಪೆ, ಹೌದು.
ಅಲ್ಲಾದರೆ ಅದು ಮೆಡಿಸಿನಲ್ಲಿ
ಅಂದರೆ ನಾರ್ಮಲ್ ಸ್ಕಿನ್ನಿಗೆ ಬರುವುದು ಅಷ್ಟು.
ನಾರ್ಮಲ್ಸ್ಗೆ ಇದು ಹೋಗ್ದು ಅದು ಸ್ವಲ್ಪ ಟೈಮಿಗೆ ಎಲ್ಲ ಬರ್ತದೆ, ಪುನಃ ಇದು ಬರ್ತಾ ಇದೆ.
ಹಾಂ ಹಾಂ
ಅದು ಒಂದು ಆಟೋಇಮ್ಯೂನ್ ಡಿಸೀಸ್ ಅಲ್ಲ, ಅದು ಒಳಗಿಂದ ಪ್ರಾಬ್ಲಮ್.
ಹೌದು ಹೌದು.
ಅದು ಸ್ಟಿರಾಯ್ಡ್ಸ್ ಕೊಡುವಾಗ ಅದೊಂದು ಸಪ್ರೆಸ್ ಆಗ್ತದೆ, ಸಪ್ರೆಸ್ ಆಗುವಾಗ ಸ್ವಲ್ಪ ಟೈಮ್ ಬರೋದಿಲ್ಲ.
ಹ್ಞೂ ಬರುವುದಿಲ್ಲ.
ನಮಗೆ ಸ್ಟಿರಾಯ್ಡ್ಸ್ ಕಂಟಿನ್ಯೂಸ್ ಆಗಿ ಮಾಡಲಿಕ್ಕೆ ಕೂಡ ಆಗಲಿಲ್ಲ, ನಮ್ಮ ಬಾಡಿಗೆ ಅದು ಒಳ್ಳೆಯದಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಕೂಡ ಅವರು ಒಂದು ಟೇಪರಿಂಗ್ ಮಾಡಿ ಮಾಡಿ ಕೊಡ್ತದೆ.
ಹ್ಞೂ
ಮತ್ತೆ ಪುನಃ ಜಾಸ್ತಿ ಆಗಿ ಬರುವಾಗ ಪುನಃ ಸ್ವಲ್ಪ ರೈಸ್ ಮಾಡ್ತದೆ, ಹಾಗೆ ಎಲ್ಲ ಮಾಡೋದು. ಮತ್ತು ಜಾಸ್ತಿಯಾಗಿ ನಾವು ಆಯಿಂಟ್ಮೆಂಟ್ಸು, ಲೋಷನ್ಸು ಅದೆಲ್ಲ ಕೊಡ್ತದೆ.
ಹಾಕ್ಬೋದು. ಇದಕ್ಕೆ ಹೇಗೆ ಚಿಕಿತ್ಸೆ ಮಾಡ್ಬೋದು?
ಜಾಸ್ತಿಯಾಗಿ ಕಾರ್ಟಿಕೋಸ್ಟಿರಾಯ್ಡ್ಸೇ ಕೊಡುವುದು.
ಹ್ಞೂ ಹ್ಞೂ
ಮತ್ತು ಆಯಿಂಟ್ಮೆಂಟ್ಸ್ ಅಂದರೆ ನಾವು ಈ ಸ್ಕಿನ್ ಡ್ರೈನೆಸ್ ಕಮ್ಮಿ ಮಾಡಲಿಕ್ಕೆ ನಾವು ಹಾಕೋದು ಥರ ಲೋಷನ್ಸ್ ಎಲ್ಲ ಇದೆ, ಅದು ಕೊಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಸ್ಕ್ಯಾಲ್ಪಿಗೆಲ್ಲ ಹಾಕಲಿಕ್ಕೆ ಹೇರ್ ಆಯಿಲ್ಸ್ ಕೊಡ್ತೇವೆ, ಶ್ಯಾಂಪೂಸು ಅದೆಲ್ಲ ಕೊಡ್ತೇವೆ.
ಹ್ಞೂ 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 ಹ್ಞೂ
ಮತ್ತು ಕೆಲವುದು ಹೋಮಿಯೋಪತಿಯಲ್ಲಿ ಕೂಡ ಆಯುರ್ವೇದದಲ್ಲಿ ಕೂಡ ಟ್ರೀಟ್ಮೆಂಟ್ಸ್ ಇದೆ.
ಹ್ಞೂ
ಅದರಲ್ಲಿ ಕೂಡ ನಮಗೆ ಯಾವ ಚಿಕಿತ್ಸೆಯಲ್ಲಿ ಕೂಡ ಇದು ಕಂಪ್ಲೀಟ್ ಕ್ಯೂರ್ ಅಂತ ಕೇಳಲಿಕ್ಕೆ ಇಲ್ಲ, ಆದರೆ ಕೂಡ ಅವರಿಗೆ ಸಿಂಪ್ಟಮ್ಸು ಸ್ವಲ್ಪ ಅಲಿವಿಟಿ ಆಗುತ್ತದೆ.
ಇಲ್ಲ. ಹ್ಞೂ
ಮತ್ತು ಕೆಲವುದು ಪೇಷಂಟ್ಸಲ್ಲಿ ತುಂಬ ಟೈಮ್ ಅದು ಆ್ಯಬ್ಸೆಂಟ್ ಆಗುತ್ತದೆ, ತುಂಬ ಟೈಮ್ ಆ್ಯಬ್ಸೆಂಟ್ ಆಗಿ ಇರ್ತದೆ, ಮತ್ತೆ ಪುನಃ ಕಾಣ್ತದೆ.
ಹ್ಞೂ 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 ಕಾಣ್ತದೆ, ಹೌದು.
ಕೆಲವರಿಗೆ ಹಾಗೆ ಕೂಡ ಕಾಣ್ತದೆ, ತುಂಬ ಟೈಮ್ ಬರಲೇ ಇಲ್ಲ.
ಹ್ಞೂ ಇದೀಗ ಆಹಾರದ ಮೂಲಕ ಏನು ಸಹ ತಡೆಗಟ್ಟಲಿಕ್ಕೆ ಆಗೋದು?
ಇಲ್ಲ ಇಲ್ಲ, ಆಹಾರ ಮೂಲದಿಂದ ಇದು ಈ ಕಾಯಿಲೆ ಬರಲಿಲ್ಲ, ಈ ಕಾಯಿಲೆ ಸ್ವಲ್ಪ ಟ್ರಿಗ್ಗರ್ ಆಗ್ತದೆ, ಜಾಸ್ತಿ ಆಗಲಿಕ್ಕೆ ಚಾನ್ಸಸ್ ಇದೆ.
ಹಾಂ. ಹ್ಞೂ ಹೌದು. ಹಾಂ.
ಕೆಲವರಿಗೆ ಕೆಲ ಫುಡ್ಸು ಅಲರ್ಜಿ ಇದೆ, ಆ ಫುಡ್ಸಿಂದ ಕೆಲವರಿಗೆ ಇದು ಜಾಸ್ತಿಯಾಗಿ ಬರ್ತದೆ.
ಹ್ಞೂ
ಮತ್ತು ಹಾಗೆ ಅಲ್ಲಾದರೆ ಇದು ಫುಡ್ಡಿಂದ ಬರೋದು ಚಾನ್ಸಸ್ ಕಮ್ಮಿ.
ಹ್ಞೂ ಅಂದರೆ ಕೆಲವರಿಗೆ ನೆತ್ತಿಯ ಭಾಗದಲ್ಲಿ ಸೋರಿಯಾಸಿಸ್ ಆಗ್ತದಲ್ಲ, ಅದು ಕೂದಲು ಉದುರುವಿಕೆ ಹಾಗೆಲ್ಲ ಅಂಥವರಿಗೆ ಹೇಗೆ ಮೆಡಿಸಿನ್ ಮಾಡ್ಬೋದು?
ಹಾಂ, ಅದು ಸ್ಕ್ಯಾಲ್ಪ್ ಸೋರಿಯಾಸಿಸ್, ಅದು ಸ್ಕ್ಯಾಲ್ಪ್ ಸೋರಿಯಾಸಿಸ್ ಮತ್ತು ಬಾಕಿ ಪ್ಲೇಕ್ ಸೋರಿಯಾಸಲ್ಲಿ ಕೂಡ ತಲೆಯಲ್ಲಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಸೋರಿಯಾಸಿಸಿಂದ ಹೇರ್ ಲಾಸ್ ಇಲ್ಲ, ಸೋರಿಯಾಸಿಸಿಂದ ಹೇರ್ ಲಾಸ್ ಆಗಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೋರಿಯಾಸಿಸ್ ಮುಖೇನ ತುರುಸು ಜಾಸ್ತಿ ಆಗ್ತದೆ, ತುರಿಸಿ ತುರಿಸಿ ಅದೊಟ್ಟಿಗೆ ಕೂದಲು ಹೋಗ್ತದೆ.
ಹಾಂ. ಈಗ ನಾರ್ಮಲ್ ಮನುಷ್ಯನಿಗೆ ಒಂದು ಡ್ಯಾಂಡ್ರಫ್ ತಲೆ ಹೊಟ್ಟು ಆದರೂ ಕೂಡ, ಜಾಸ್ತಿ ತಲೆ ಹೊಟ್ಟು ಆದಾಗ ಕೂಡ ಹೇರ್ ಫಾಲ್ ಆಗ್ತದೆ.
ಹಾಂ, ಹೌದು ಹೌದು, ಆ ಥರ ಇದರಲ್ಲಿ ಕೂಡ ಆಗ್ತದೆ.
ಹಾಂ, ಆಗ್ತದೆ.
ಮತ್ತು ಕೆಲವರು ಅದು ಸೋರಿಯಾಸಿಸ್ ಇರುವಾಗ ತುರಿಸಿ ತುರಿಸಿ ಅಲ್ಲಿ ಕಾಯಿಲಾಗ್ತದೆ, ಹಾಗೆ ಕೂಡ ಅಲ್ಲಿಂದ ಸ್ವಲ್ಪ ಕೂದಲು ಹೋಗಲಿಕ್ಕೆ ಚಾನ್ಸಸ್.
ಹ್ಞೂ ಹ್ಞೂ
ಅಲ್ಲದೆ ಸೋರಿಯಾಸಿಸ್ ಮುಖೇನ ಅದು ಹೋಗಲಿಕ್ಕೆ ಚಾನ್ಸಸ್ ಇಲ್ಲ.
ಹ್ಞೂ ಹಾಂ.
ಅದಕ್ಕೆ ಅವರಿಗೆ ಇದು ತಲೆಗೆ ಹಾಕಲಿಕ್ಕೆ ಎಣ್ಣೆ, ಶಾಂಪೂ ಎಲ್ಲ ಕೊಡ್ತಾ ಇದೆ.
ಹ್ಞೂ ಅದರಲ್ಲಿ ಮುಂದೆ ಕೂದಲು ಬರಲಿಕ್ಕೆ ಚಾನ್ಸಸ್?
ಹಾಂ, ಅದು ಹೋಗ್ತಾ ಬರ್ತದೆ. ಯಾಕಂದರೆ ಸೋರಿಯಾಸಿಸ್ ಇದಕ್ಕೆ ಒಂದು ಕಾರಣ ಅಲ್ಲ, ತುರಿಸೋದು ಮಾತ್ರ ಕಾರಣ, ತುರಿಸೋದು, ತುರಿಸಿ ಕಾಯಿಲಾಗೋದು ಮಾತ್ರ ಕಾರಣ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದು ಹೇರ್ ಬ್ಯಾಕ್ ವಾಪಸ್ ಬರಲಿಕ್ಕೆ ಚಾನ್ಸಸ್ಸು 90% ಇದೆ.
ಹ್ಞೂ ಈಗ ಸ್ಕಾಲ್ಪ್ ಸೋರಿಯಾಸಿಸ್ ಬರ್ತದಲ್ಲ, ಅದಕ್ಕೆ ಆಯಿಲೆಲ್ಲ ಹಾಕ್ಬೋದಾ?
ಹೌದು, ಹಾಕ್ಬೋದು.
ಹ್ಞೂ
ಮತ್ತು ಶಾಂಪು ಕೂಡ ಹಾಕಬೇಕು. ಇಲ್ಲದೆ ಇದು ಆಲ್ರೆಡಿ ಇವರದ್ದು ಸ್ಕ್ಯಾಲ್ಪಲ್ಲಿ ಗಟ್ಟಿ ಗಟ್ಟಿಯಾಗಿ ಸ್ಕಿನ್ ಕಾಣ್ತದೆ.
ಹ್ಞೂ
ಕಾಣುವಾಗ ಅದು ಈ ಆಯಿಲ್ ತುಂಬ ಆದರೆ ಅದು ಕೂಡ ಮಿಕ್ಸ್ ಆಗಿ ತುರಿಸು ಜಾತಿ ಎಲ್ಲ ಅದಕ್ಕೆ ಶಾಂಪು ಕೂಡ ಹಾಕಬೇಕು.
ಹ್ಞೂ ಹ್ಞೂ
ಆಯಿಲ್ ಹಾಕುವಾಗ ಅವರಿಗೆ ಒಂದು ಸ್ವಲ್ಪ ಕೂಲಿಂಗ್ ಎಫೆಕ್ಟು, ಆ ಇಚ್ಚಿಂಗ್ ಎಲ್ಲ ಒಂದು ಕಮ್ಮಿ ಆಗ್ತದೆ, ಮತ್ತು ಡ್ರೈನೆಸ್ಸು ಸ್ವಲ್ಪ ಕಮ್ಮಿ ಆಗ್ತದೆ.
ರಿಲ್ಯಾಕ್ಸ್. ಹಾಂ, ಕಮ್ಮಿ ಆಗ್ತದೆ. ಹ್ಞೂ
ಅದು ಒಳ್ಳೆಯದು, ಒಳ್ಳೆಯ ಒಂದು ಫೀಲಿಂಗ್ ಆಗ್ತದೆ ಅವರಿಗೆ.
ಹ್ಞೂ ಹ್ಞೂ
ಅದು ಹೇರಿಂದ ಜಾಸ್ತಿಯಾಗಿ ಅವರು ಸ್ಕ್ಯಾಲ್ಪಿಗೆ ಹಾಕಬೇಕು.
ಹೌದು.
ಹೇರ್ಗೆ ಸುಮ್ಮನೆ ಹಾಕಿದರೆ ಏನು ಪ್ರಯೋಜನ ಇಲ್ಲ.
ಹ್ಞೂ
ಆ ಸ್ಕ್ಯಾಲ್ಪಿಗೆ ಯಾವ ಹೇರ್ ಕೊಡ್ತದೆ ಆ ಹೇರ್ ಅವರು ಇದು ಲೈನ್ ಲೈನ್ ತೆಗೆದು ತೆಗೆದು ಅಲ್ಲಿ ಎಲ್ಲ ಆಯಿಲ್ ಹಾಕಬೇಕು.
ರೂಟಿಗೆ ಹೋಗಬೇಕು. ಹ್ಞೂ
ಹಾಗೆ ಮಾಡಿದರೆ ಅದು ಅವರಿಗೆ ಒಂದು ಒಳ್ಳೆ ಕೂಲಿಂಗ್ ಎಫೆಕ್ಟು, ಇಚ್ಚಿಂಗ್ ಕಮ್ಮಿ ಎಲ್ಲ ಆಗ್ತದೆ, ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತದೆ.
ಹೀಗೆ ಮಾಸ್ಕ್ ಆ ಟೈಪ್ ಎಲ್ಲ ಯೂಸ್ ಮಾಡ್ಬೋದು, ಅಲೋವೆರಾ ಮಾಸ್ಕ್ ಆ ಟೈಪ್ ಎಲ್ಲ.
ಹೌದು, ಅದು ಯೂಸ್ ಮಾಡ್ಬೋದು.
ಹ್ಞೂ
ಅವರಿಗೆ ಇದು ಅಲೋವೆರಾ ಎಲ್ಲ ಯೂಸ್ ಮಾಡೋ ಕೆಲವರಿಗೆ ಶೀತ ಎಲ್ಲ ಜಾಸ್ತಿ ಆಗ್ತದೆ, ಆ ಥರ ಇಲ್ಲದೆ ಪ್ರಾಬ್ಲಮ್ ಇಲ್ಲದೆ ಅವರಿಗೆ ಯೂಸ್ ಮಾಡ್ಬೋದು.
ಹೌದು. ಓಕೆ. ಈ
ತುಂಬ ಕೆಮಿಕಲ್ಸು ಯೂಸ್ ಮಾಡಬಾರ್ದು.
ಹ್ಞೂ
Already skin is like it's injured, ಜಾಸ್ತಿಯಾಗಿ ಲೂಸ್ ಆಗ್ತದೆ ಮತ್ತು ಇರಿಟೇಟೆಡ್ ಅಲ್ಲ, ಇರಿಟೇಟೆಡ್ ಸ್ಕಿನ್ ಅದ ಮೇಲೆ ಜಾಸ್ತಿಯಾಗಿ ಕೆಮಿಕಲ್ಸ್ ಎಲ್ಲ ಇದೆ.
ಹೌದು. ಹ್ಞೂ ಹೌದು. ಹ್ಞೂ ಹ್ಞೂ
ಅದಕ್ಕೆ ಸ್ಪಾ ಎಲ್ಲ ಮಾಡುವುದು
ಹ್ಞೂ ಒಳ್ಳೆಯದಲ್ಲ.
ತುಂಬ ಮಾಡಬೇಡ.
ಹ್ಞೂ
ಅದಕ್ಕೆ ನ್ಯಾಚುರಲ್ ಆಗಿ ನೀವು ಹೇಳಿದ ಥರ ಅಲೋವೆರಾ ಆ ಥರ ಎಲ್ಲ ಯೂಸ್ ಮಾಡಿದರೆ ಒಳ್ಳೆಯದು.
ಹ್ಞೂ ಒಳ್ಳೆಯದು.
ನಾರ್ಮಲ್ ಇರುವಾಗ ಟೈಮಲ್ಲಿ ಸ್ವಲ್ಪ ಸ್ಪಾ ಎಲ್ಲ ಮಾಡಿದರೆ ಅಷ್ಟು ಬರಲ್ಲ. ಆದರೆ ಕೂಡ ಸ್ಕಿನ್ನನ್ನು ಸ್ಪಾ ಮಾಡ್ಬೋದು, ಮಾಡಿಲ್ಲ ಹಾಗೆ ಇಲ್ಲ.
ಹ್ಞೂ
ಯಾಕೆ ಡ್ಯಾಮೇಜ್ ಇರುವುದು ಟೈಮಲ್ಲಿ ಮಾಡಿದರೆ ಅವರಿಗೆ ಕೆಮಿಕಲ್ಸ್ ಅಲ್ಲ, ಕೆಮಿಕಲ್ಸು ಪ್ರಾಬ್ಲಮ್ ಆಗ್ತದೆ.
ಹೌದು. ಈಗ ಶಾಂಪು ಯೂಸ್ ಮಾಡೋದಾದರೂ ಸಹ ಮೈಲ್ಡ್ ಯಾವುದಾದ್ರೂ ಶಾಂಪು ಯೂಸ್ ಮಾಡ್ಬೋದು.
ಮೈಲ್ಡ್ ಶಾಂಪು ಯೂಸ್ ಮಾಡ್ಬೋದು.
ಹೌದು,
ಅದಕ್ಕೆ ಈ ಡ್ಯಾಂಡ್ರಫ್ದು ಶಾಂಪು ಕೂಡ ಇದಕ್ಕೆ ಹಾಕ್ಬೋದು.
ಹಾಕ್ಬೋದು. ಹ್ಞೂ. ಈಗ ಈ ಸೋರಿಯಾಸಿಸ್ ಕಾಯಿಲೆ ಬಂದವರು ಅದಕ್ಕೆ ಮೆಡಿಸಿನ್ ಸರಿಯಾಗಿ ಮಾಡದಿದ್ರೆ ಎಂತ ಏನಾಗ್ಬೋದು?
ಮೆಡಿಸಿನ್ಸ್ ಮಾಡಿಲ್ಲ ಅದೇ ಇದು ಜಾಸ್ತಿ ಆಗುತ್ತದೆ.
ಹ್ಞೂ
ಮತ್ತು ನಾನು ಮುಂಚೆ ಹೇಳಿದ ಥರ ಕಾಂಪ್ಲಿಕೇಶನ್ಸ್ ಆಗ್ತದೆ.
ಹ್ಞೂ
ಕಾಂಪ್ಲಿಕೇಶನ್ಸ್ ಅವರದ್ದು ಜಾಯಿಂಟ್ಸಿಗೆ ಎಫೆಕ್ಟ್ ಆಗ್ತದೆ, ದಪ್ಪ ಆಗ್ತದೆ.
ಹ್ಞೂ
ದಪ್ಪ ಆಗದು ಮೆಡಿಸಿನ್ ತೆಗುವಾಗ ಜಾಸ್ತಿಯಾಗಿ ದಪ್ಪ ಆಗೋದು. ಮತ್ತು ಈ ಆಟೋಇಮ್ಯೂನ್ ಡಿಸೀಸ್ ಇರುವಾಗ ಅವರದ್ದು ಬಾಡಿದು ಸ್ಟಿರಾಯ್ಡ್ ಲೆವೆಲ್ ಕೂಡ ಸರಿಯಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ರೀತಿಯಲ್ಲಿ ಕೂಡ ಅವರು ದಪ್ಪ ಆಗಲಿಕ್ಕೆ ಚಾನ್ಸಸ್ ಇದೆ.
ಹ್ಞೂ
ಮತ್ತು ಹಾರ್ಟ್ದು ಪ್ರಾಬ್ಲಮ್, BP, ಮೇಯ್ನಾಗಿ ಮೆಂಟಲ್ ಪ್ರಾಬ್ಲಮ್, ಡಿಪ್ರೆಷನ್ನು ಅದು ಎಲ್ಲ ಆಗುತ್ತದೆ.
ಹೌದು.
ಇದೇ ಮೇಯ್ನಾಗಿ ಅದಲ್ಲ, ಕೆಲವರಿಗೆ ಅದು ಆರ್ಥರೈಟಿಸ್ ಕೂಡ ಆಗಲಿಕ್ಕೆ ಚಾನ್ಸಸ್ ಇದೆ.
ಚಾನ್ಸಸ್ ಇರ್ತದೆ.
ಹಾಗೆ ಇದೇ ಮೇಜರ್ ಆಗಿ ಕಾಂಪ್ಲಿಕೇಶನ್ಸು.
ಹ್ಞೂ. ಈ ರೋಗದ ಬಗ್ಗೆ ನೀವು ಏನು ಅಂತಿಮವಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಇದು ನಮಗೆ ಮನಸ್ಸಿಗೆ ಒಂದು ಬೇಜಾರು ಕೊಡುವುದು ರೋಗ. ತುಂಬ ಜನರಿಗೆ ಈಗ ಕಾಣ್ತಾ ಇದೆ ಇದು.
ಹ್ಞೂ.
ಅದು ನಮಗೆ ಒಂದು ಮನಸ್ಸಿಗೆ ತುಂಬ ಬೇಜಾರು ತೆಗಬೇಡ, ಯಾಕಂದರೆ ಈ ಟೈಮಲ್ಲಿ ತುಂಬ ಚಿಕಿತ್ಸೆಗಳು ಲಭ್ಯವಾಗಿದೆ ಇದಕ್ಕೆ.
ಲಭ್ಯವಿದೆ.
ಮೇಯ್ನಾಗಿ ಸ್ಟಿರಾಯ್ಡ್ಸ್ ಇರುವಾಗ ತೆಗುವಾಗ ಕೂಡ ನಮಗೆ ಸ್ವಲ್ಪ ದಪ್ಪೆಲ್ಲ ಆಗ್ತದೆ.
ಹ್ಞೂ.
ಆದರೆ ಕೂಡ ನಮಗೆ ಒಂದು ನಮ್ಮ ಸೆಲ್ಫ್ ಎಸ್ಟೀಮ್ ಒಳ್ಳೆದಾಗಲಿಕ್ಕೆ ನಾವು ಚಿಕಿತ್ಸೆ ತೆಗಬೇಕು, ಇಲ್ಲಾಂದರೆ ಅದು ಕಾಂಪ್ಲಿಕೇಶನ್ಸಿಗೆ ಹೋಗ್ತದೆ.
ಹ್ಞೂ.
ಬೇರೊಂದು ನಮ್ಮ ಸೆಲ್ಫ್ ಎಸ್ಟೀಮ್ ಕೂಡ ಕಮ್ಮಿ ಆಗ್ತದೆ. ಮತ್ತು ಇವರಿಗೆ ಈ ಸೋರಿಯಾಸಿಸ್ ಇರುವಾಗ ಅವರದ್ದು ಬೇರೆ ಆ್ಯಕ್ಟಿವಿಟೀಸಿಗೆ, ಮದುವೆ ಮಾಡಲಿಕ್ಕೆ, ಅವರ ಮಕ್ಕಳಿಗೆ ಆಗಲಿಕ್ಕೆ ಅದಕ್ಕೆ ಎಲ್ಲ ಪ್ರಾಬ್ಲಮ್ ಏನಿಲ್ಲ.
ಪ್ರಾಬ್ಲಮ್ ಇಲ್ಲ.
ಇನ್ಫರ್ಟಿಲಿಟಿ ಆ ಥರ ಪ್ರಾಬ್ಲಮ್ ಏನು ಬರೋದಿಲ್ಲ.
ಹಾಂ.
ಅದಕ್ಕೆ ಅವರಿಗೆ ನಾರ್ಮಲ್ ಆ್ಯಕ್ಟಿವಿಟೀಸ್ ಕಂಟಿನ್ಯೂ ಮಾಡ್ಬೋದು.
ಹ್ಞೂ.
ಇದು ಬೇರೆ ಯಾರಿಗೆ ಸ್ಪ್ರೆಡ್ ಆಗುತ್ತದಂತೆ ಆ ಥರ ಭಯ ಕೂಡ ಇರಲಿಕ್ಕೆ ಇಲ್ಲ.
ಹ್ಞೂ. ಹಾಂ.
ಮತ್ತು ಅದು ನೆಕ್ಸ್ಟ್ ಜನ್ರೇಷನ್ನೇ ಬರಲಿಕ್ಕೆ ಚಾನ್ಸಸ್ ಇರ್ಬೋದು.
ಹೌದು.
ಅದು ಕೂಡ ಖಂಡಿತವಾಗಿ ಕೇಳಲಿಕ್ಕೆ ಇಲ್ಲ, ಒಂದು 80% ಚಾನ್ಸಸ್ ಇದೆ.
ಹ್ಞೂ.
ಆದರೆ ಕೂಡ ತುಂಬ ಬೇಜಾರಾಗಲಿಕ್ಕೆ ಇಲ್ಲ, ಟ್ರೀಟ್ಮೆಂಟ್ಸ್ ಇದೆ. ನಮಗೆ ನೋಡುವಾಗ ನಮಗೆ ಸ್ವಲ್ಪ ಕಷ್ಟ ಎಲ್ಲ ಕಾಣ್ತದೆ.
ಅಂದರೆ ಅದು ಯಾವ ಏಜಲ್ಲಿ ಬರ್ಬೋದಂತೆ?
ಅದು ಯಾವ ಏಜಲ್ಲಿ ಕೂಡ ಬರ್ಬೋದು, ಅದು ಮಕ್ಕಳು ಸಹ ಬರ್ಬೋದು.
ಬರ್ಬೋದು, ಮಕ್ಕಳಿಗೂ ಸಹ ಬರ್ತದೆ. ಹಾಂ.
ಅದು ನಮಗೆ ಹಾಗೆ ಎಲ್ಲ ಕೇಳಲಿಕ್ಕೆ ಇಲ್ಲ.
ಹೌದು.
ಮತ್ತು ಈ ಥರ ನಮಗೆ ಈ ಟೈಮಲ್ಲಿ ನಾವು ನಮ್ಮ ಈ ಸ್ವಲ್ಪ ಈ ಸೆಂಚುರಿಯಲ್ಲೆಲ್ಲ ನೋಡುವಾಗ ನಮಗೆ ಜಾಸ್ತಿಯಾಗಿ ಆಟೋಇಮ್ಯೂನ್ ಡಿಸೀಸ್ ಕಾಣ್ತದೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಒಂದು ಮಾತ್ರ ಇದು.
ಹೌದೌದು.
ಅದಕ್ಕೆ ನಮ್ಮದು ತುಂಬ ಬೇಜಾರು ಮಾಡಬೇಡ. ಮತ್ತು ಇದು ಕಂಪ್ಲೀಟ್ ಕ್ಯೂರ್ ಆಗಿದ್ದು ನೋಡಲಿಕ್ಕೆ ಇಲ್ಲ, ಆದರೆ ಕೂಡ ಟ್ರೀಟ್ಮೆಂಟ್ಸ್ ಇದೆ.
ಹ್ಞೂ. ಹ್ಞೂ.
ಟ್ರೀಟ್ಮೆಂಟ್ಸ್ ತೆಗುವಾಗ ನಿಮ್ಮ ಸಿಮ್ಟಮ್ಸು ಕಮ್ಮಿ ಆಗುತ್ತದೆ, ನಿಮ್ಗೆ ನಿಮ್ಮ ಆ್ಯಕ್ಟಿವಿಟೀಸ್ ಮುಂದೆ ಹೋಗ್ಬೋದು, ಮತ್ತು ದೇವರಿಗೆ ಫುಲ್ ಕ್ಯೂರ್ ಕೊಡಲಿಕ್ಕೆ ಆಗ್ತದೆ.
ಹ್ಞೂ. ಹೋಗ್ಬೋದು.
ಆ ಥರ ತುಂಬ ಇನ್ಸ್ಟೆನ್ಸಸ್ ನಮ್ಮ ಸುತ್ತು ನಾವು ಕಾಣ್ತೇವೆ.
ಹೌದು. ಕಾಣ್ತದೆ.
ಅವರ ದೇವರ ಹತ್ರ ನಂಬಿಕೆ, ದೇವರ ಹತ್ರ ಪ್ರಾರ್ಥನೆ ಮಾಡಿದರೆ ಅವರಿಗೆ ಫುಲ್ ಸೌಖ್ಯ ಸಿಗ್ತದೆ.
ಹಾಂ, ಈ ಪೇಷಂಟ್ಸ್ಗಳು ಸ್ವಲ್ಪ ಮೆಂಟಲಿ ಸ್ಟ್ರಾಂಗ್ ಆಗಿರಬೇಕು.
ಮೆಂಟಲಿ ಸ್ಟ್ರಾಂಗ್ ಆಗಬೇಕು.
ಹೌದು.
ಅದಕ್ಕೆ ಅವರು ಟ್ರೀಟ್ಮೆಂಟ್ ತೆಗುವಾಗ ಅವರಿಗೆ ಅದು ಒಳ್ಳೆಯದಾಗ್ತದೆ.
ಹೌದು.
ಟ್ರೀಟ್ಮೆಂಟ್ ತೆಗಬೇಕು.
ಹ್ಞೂ.
ಮತ್ತು ಇದು ಬೇರೆ ಡಿಸೀಸ್ ಯಾರಿಗೆ ಸ್ಪ್ರೆಡ್ ಆಗೋದಿಲ್ಲಲ್ಲ, ಅದಕ್ಕೆ ಕೂಡ ಅವರಿಗೆ ಒಂದು ಧೈರ್ಯ ಸಿಗ್ತದೆ.
ಹೌದೌದು. ಧೈರ್ಯ ಸಿಗ್ತದೆ.
ಮತ್ತು ಅವರದ್ದು ಆ್ಯಕ್ಟಿವಿಟೀಸ್, ನನಗೆ ತುಂಬ ಜನರನ್ನು ಗೊತ್ತಿದೆ, ಅವರು ತುಂಬ ಒಳ್ಳೆ ಒಳ್ಳೆ ಪೊಸಿಷನಲ್ಲಿ ಇರ್ತಾರೆ, ಒಳ್ಳೆ ಒಳ್ಳೆ ಪೊಸಿಷನ್.
ಹೌದೌದು.
ಅವರಿಗೆ ಕೂಡ ಸೋರಿಯಾಸಿಸ್ ಇದೆ.
ಹ್ಞೂ.
ನಮ್ಮ ಬೈಬಲಲ್ಲಿ ಕೂಡ ನಾವು ನೋಡುವಾಗ ಒಂದು ನಯಮಾನ್ ಇದೆ.
ಹೌದು.
ನಯಮಾನ್ ಅವರು ಒಂದು ಆರ್ಮಿ ಆಫೀಸರ್ ಆಗಿತ್ತು.
ನಾನು. ಹ್ಞೂ.
ಆರ್ಮಿ ಆಫೀಸರ್ ಆಗಿ ಅವರಿಗೆ ಲೆಪ್ರಸಿ ಇತ್ತು.
ಹೌದು.
ಲೆಪ್ರಸಿ ಇರುವಾಗ ಕೂಡ ಅವರು ದೇವರದು ಪ್ರವಾದಿ ಬಗ್ಗೆ ಎಲೀಷಾ ಹತ್ರ ಹೋಗಿ ಅವರು ಇವರಿಗಾಗಿ ಪ್ರಾರ್ಥನೆ ಮಾಡಿ, ಓಕೆ, ಅವರು ಮುಟ್ಟುದೇನೂ ಇಲ್ಲ, ಅವರು ಬಂದು ಮುಟ್ಟಿ ಪ್ರಾರ್ಥನೆ ಏನು ಮಾಡೋದಿಲ್ಲ, ಆದರೆ ಕೂಡ ಅವರು ಒಂದು ಕೇಳುದು ಅವರ ಹತ್ರ, ಯೋರ್ದಾನಲ್ಲಿ ಹೋಗಿ 7,000 ಒಂದು ಡಿಪ್ ಮಾಡಿ ಮೇಲೆ ಬರುವಾಗ ಅವರಿಗೆ ಸ್ಕಿನ್ ಎಲ್ಲ ಕಂಪ್ಲೀಟ್ ಕ್ಯೂರ್ ಆಗುತ್ತೆ.
ಎಲಿಷ. ಹೌದು. ಹೇಳಿ. ಇಲ್ಲ, ಹೌದು. 7 ಸಾರಿ ಹೋಗಿ ಮುಳುಗು. ಭಾರಿ ಹೌದು. ಕಂಪ್ಲೀಟ್
ಅದು ದೇವರದು ಒಂದು ಮಿರಾಕಲ್ ಅದು.
ಒಂದು ಮಿರಾಕಲ್.
ಹಾಗೆ ದೇವರಿಗೆ ಅವರಿಗೆ ಸೌಖ್ಯ ಕೊಡಬಹುದು.
ಹ್ಮ್
ನಮಗೆ ತುಂಬ ಜನರನ್ನು ಗೊತ್ತಿದೆ ಅವರಿಗೆ ಸೌಖ್ಯ ಹಾಗೆ ಆಗುವುದು.
ಹ್ಮ್
ಕೆಲವರಿಗೆ ಟ್ರೀಟ್ಮೆಂಟ್ ಮಾಡಿ ಅವರದ್ದು ಜೀವನ ಸಂತೋಷವಾಗಿ ಮುಂದೆ ಹೋಗುದು ಕೂಡ ನೋಡ್ತಾ ಇದೆ.
ಹಾಂ, ಹೌದು.
ಅದು ನಂಗೆ ಡಿಪ್ರೆಸ್ ಆಗೋದಕ್ಕೆ ಬೇಡ, ಟ್ರೀಟ್ಮೆಂಟ್ಸು ಜಾಸ್ತಿ ಆಗಿ.
ಹ್ಮ್. ಅಂದರೆ ನನಗೀಗ ನೆನಪಾದದಂದರೆ, ನಾನು ಒಂದು ಥರ್ಡ್ ಫೋರ್ತ್ ಸ್ಟ್ಯಾಂಡರ್ಡಲ್ಲಿರುವಾಗ ಒಬ್ಬಳು ಹುಡುಗಿ ಇದ್ಲು. ನಮಗೆ ಅಷ್ಟು ಆ ಕಾಯಿಲೆ ಬಗ್ಗೆ ಎಲ್ಲ ಅಷ್ಟು ಗೊತ್ತಿರಲಿಲ್ಲ.
ಹ್ಞೂ
ಫುಲ್ ಇಡೀ ಮೈ ಫುಲ್ ಅವಳಿಗೆ ಅದೇ ಒಂದು ರೀತಿ ಹಾವಿದ್ದು ಚರ್ಮ ಹೋದಾಗೆ ಒಂದು ರೀತಿ ಸ್ಮೆಲ್ ಒಂದು ಟೈಪ್, ಅಂದರೆ ತುರ್ಸ್ಕೊಂಡು ತುರ್ಸ್ಕೊಂಡು ನಮ್ಗೆ ಆವಾಗೆಲ್ಲ ಗೊತ್ತಾಗ್ತಿರಲಿಲ್ಲ.
ಹ್ಞೂ
ಆ ಹುಡುಗಿನ ಎಲ್ಲರೂ ಸಹ ಒಂದು ರೀತಿ ವಿಚಿತ್ರವಾಗಿ ನೋಡ್ತಿದ್ರು.
ಹ್ಞೂ
ಅಂದರೆ ನಾವು ಸಹ ಚಿಕ್ಕವರಲ್ವಾ, ಅಂದರೆ ನಾವು ಆಟೋದಲ್ಲಿ ಹೋಗುವಾಗಲೂ ಸಹ ಅವ್ರು ಅಂದರೆ ಸ್ವಲ್ಪ ಸರ್ಕೊಂಡು ಕೂತ್ಕೊಳ್ಳೋದು ಆ ರೀತಿಯೆಲ್ಲ ಇತ್ತು.
ಓಕೆ
ಈಗ ಆ ಹುಡುಗಿ ಒಳ್ಳೆ ಹುದ್ದೆಯಲ್ಲಿದ್ದಾಳೆ ಈಗ. ಅಂದರೆ ಅವಳಿಗೂ ಸಹ ತುಂಬ ಡಿಪ್ರೆಷನ್ಗೆ ಎಲ್ಲ ಹೋಗಿ ತುಂಬ ಬೇಜಾರಲ್ಲಿ ಇರ್ತಿದ್ಲು.
ಓಕೆ ಹ್ಞೂ
ಈಗ ನೋಡಲಿಕ್ಕೆ ಆ ಹುಡುಗಿ ನಾರ್ಮಲ್, ಎಲ್ಲ ಮಕ್ಕಳ ಥರ ನಾರ್ಮಲ್ ಇದ್ದಾಳೆ, ಒಂದು ಒಳ್ಳೆ ಇದರಲ್ಲಿ ಇದ್ದಾಳೆ, ಸ್ಥಾನದಲ್ಲಿ ಇದ್ದಾಳೆ ಇವಾಗ.
ಹೌದು ಹೌದು. ಈ ಕಾಲದಲ್ಲಿ ನಾವು ಅಷ್ಟು ಬೇಜಾರಾಗಲಿಕ್ಕೆ ಇಲ್ಲ.
ಹ್ಮ್
ನನಗೆ ಕೂಡ ಕೆಲವು ಕೇಸಸ್ ಇದೆ.
ಹ್ಮ್
ಅದು ಕೆಲವು ಟೈಮಲ್ಲಿ ಅದು ಸ್ವಲ್ಪ ಜಾಸ್ತಿಯಾಗಿ ಬರ್ತದೆ, ಬಾಕಿ ತುಂಬ ಟೈಮಲ್ಲಿ ಅದು ತುಂಬ ಗುಣ ಆಗದಾಗಿ ಕಾಣ್ತದೆ.
ಹೌದು ಹೌದು.
ಅದು ಲೋಷನ್ಸು ಹಾಕಿ ಮತ್ತು ಮೆಡಿಸಿನ್ಸು ಒಳಗೆ ತೆಗೆದು ಅದಕ್ಕೆ ತುಂಬ ಒಳ್ಳೆಯದಾಗಿ ಕಾಣ್ತದೆ.
ಹ್ಮ್ ಹ್ಮ್
ಈ ವಿಂಟರ್ ಆಗುವಾಗ ಸ್ವಲ್ಪ ಕಷ್ಟ, ತುರಿಸೋದು ಎಲ್ಲ ಕಷ್ಟ, ಆದರೆ ಕೂಡ ಮೆಡಿಸಿನ್ ತೆಗುವಾಗ ಅದು ತುಂಬ ಕಮ್ಮಿ ಆಗ್ತದೆ.
ಹ್ಮ್ ಹ್ಮ್ ಕಮ್ಮಿ ಆಗ್ತದೆ.
ನನ್ನ ತುಂಬ ಪೇಷಂಟ್ಸ್ಗೆ ಮಕ್ಕಳಿದೆ, ಅವರು ಮುಂದೆ ಜೀವನ ಮುಂದೆ ಹೋಗ್ತಾ ಇದೆ.
ಹ್ಮ್. ಹಾಂ, ಆ ಹುಡುಗಿಗೆ ಹಾಗೆ ಇದೆ, ಹೇಗೆ ಚಿಕ್ಕವಳಿದ್ಲು ಹಾಗೆ ಇದೆ ಇವಾಗ.
ಮತ್ತು ಇದು ಹ್ಞೂ ಹ್ಞೂ
ಆದರೂ ಸಹ ಅವಳು ಮುಂದೆ ಹೋಗಿದ್ದಾಳೆ, ಅಂದರೆ ಅದರಲ್ಲೇ ಇದು.
ಹೌದು. ಅದು ಮದುವೆ ಮಾಡುವಾಗ ಕೂಡ ಅದೊಂದು ಕೇಳಿದರೆ ಒಳ್ಳೆಯದು.
ಹ್ಮ್. ಹೌದು.
ಕೆಲವರು ಅದು ಕೇಳುವುದಿಲ್ಲ, ಮತ್ತು ಅವರಿಗೆ ಕೆಲವರಿಗೆ ಅವರ ಸ್ಪೌಸಸ್ಗೆ ಅದು ಪ್ರಾಬ್ಲಮ್ ಇಲ್ಲ, ಮತ್ತೆ ಗೊತ್ತಾಗುವಾಗ ಕೂಡ ಪ್ರಾಬ್ಲಮ್ ಇಲ್ಲ.
ಹ್ಮ್. ಪ್ರಾಬ್ಲಮ್ ಇಲ್ಲ. ಹ್ಮ್
ಆದರೆ ಕೂಡ ನಾವು ಮದುವೆ ಮಾಡುವಾಗ ಒಂದು ಕೇಳಬೇಕು, ಈ ಥರ ಇದೆ ಮದುವೆ, ಅದು ಮದುವೆ ಅದಕ್ಕೆ ಆಗಿ ಮದ್ದು ತೆಗ್ತಾ ಇದೆ, ಹಾಗೆ ಕೇಳಿದರೆ ಒಳ್ಳೆಯದು.
ಹ್ಮ್ ಹ್ಮ್. ಒಳ್ಳೆಯದು, ಹೌದು.
ಯಾಕೆಂದರೆ ಪುನಃ ಬೇರೆ ಪ್ರಾಬ್ಲಮ್ಸ್ ಬರಬಾರದಲ್ಲ.
ಬರಬಾರ್ದು, ಹೌದು.
ಅದಕ್ಕೆ ಮದುವೆದ ಮುಂಚೆ ಅದು ಬೇಡಂದರೆ ಬಿಟ್ಟು ಹೋಗ್ಬೋದು, ಅಲ್ಲಾದರೆ ಅದು ಕಷ್ಟ ಆಗ್ತದೆ.
ಹೌದು. ಹ್ಮ್.
ಕೇಳಿದರೆ ಒಳ್ಳೆಯದು. ಇದು ಮದುವೆ ಮಾಡಲಿಕ್ಕೆ ಪ್ರಾಬ್ಲಮ್ ಇಲ್ಲ, ಮಕ್ಕಳಾಗಲಿಕ್ಕೆ ಪ್ರಾಬ್ಲಮ್ ಇಲ್ಲ, ಇನ್ಫರ್ಟಿಲಿಟಿ ಆ ಥರ ಪ್ರಾಬ್ಲಮ್ ಎಲ್ಲ ಸೋರಿಯಾಸಿಸ್ಗೆ ಇಲ್ಲ.
ಪ್ರಾಬ್ಲಮ್ ಎಲ್ಲರಾಗಿ ನಾರ್ಮಲ್ ಆಗಿ ಇರ್ಬೋದು.
ಹೌದು.
ಪ್ರಿಯ ವೀಕ್ಷಕರೇ, ಇಲ್ಲಿಯವರೆಗೂ ಸೋರಿಯಾಸಿಸ್ ಈ ಕಾಯಿಲೆಯ ಬಗ್ಗೆ ಡಾಕ್ಟರ್ ಮರ್ಲಿನ್ ಸಾರಾಜಾನ್ ಅವರು ಸವಿವರವಾಗಿ ತಿಳಿಸಿಕೊಟ್ಟಿರುತ್ತಾರೆ. ವೀಕ್ಷಿಸುತ್ತಿರುವ ಯಾರಲ್ಲಾದರೂ ಈ ಕಾಯಿಲೆ ಇರುವುದಾದರೆ ಯಾರೂ ಕೂಡ ನಿರಾಶರಾಗಬೇಡಿರಿ. ಇದಕ್ಕೆ ಸೂಕ್ತ ಚಿಕಿತ್ಸೆ ಮಾಡುವುದರ ಮೂಲಕ ಇದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳಬಹುದು.
ಹಾಗೆಯೇ ಹೇಗೆ ನಾವು ಈ ರೋಗಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಎನ್ನುವುದೆಲ್ಲವನ್ನು ಸವಿವರವಾಗಿ ತಿಳಿಸಿಕೊಟ್ಟ ಡಾಕ್ಟರ್ ಮರ್ಲಿನ್ ಸಾರಜಾನ್ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಡಾಕ್ಟರ್, ನಿಮಗೆ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಈ ಸಂಚಿಕೆಯು ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಹಾಗೆಯೇ ಮುಂದಿನ ಸಂಚಿಕೆಯಲ್ಲಿ ಹೊಸದೊಂದು ವಿಷಯದ ಕುರಿತು ನಾವು ಚರ್ಚಿಸೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ Aasare TV.